ಸ್ನೇಹಿತರೆ, 18ನೇ ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆ ಬಹುತೇಕ ಮತಗಟ್ಟೆಗಳು ನೀಡಿದ್ದ ಭವಿಷ್ಯ ಹುಸಿಯಾಗಿದೆ. ಹೊಸ ಸರ್ಕಾರ ರಚನೆಗೆ ಮೈತ್ರಿಕೂಟಗಳ ಸಹಕಾರ ಅನಿವಾರ್ಯವಾಗಿದೆ. 543 ಸ್ಥಾನಗಳಲ್ಲಿ ಮತದಾರ ಪ್ರಭು ಅಚ್ಚರಿಯ ಫಲಿತಾಂಶವನ್ನು ನೀಡಿದ್ದಾನೆ. ಯಾವ್ಯಾವ ಪಕ್ಷ ಎಷ್ಟೆಷ್ಟು ಮತಗಳನ್ನು ಪಡೆದಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಬಿಜೆಪಿ 240 ಸ್ಥಾನಗಳನ್ನು ಬಿಜೆಪಿ ಗೆದ್ದಿದೆ. 36.56% vote ಶೇರನ್ನು ಬಿಜೆಪಿ ಪಡ್ಕೊಂಡಿದೆ. ಬಿಜೆಪಿ ಪಡ್ಕೊಂಡ ಒಟ್ಟು ಮತಗಳ ಸಂಖ್ಯೆ 23,59,73,935 ಮತಗಳನ್ನು ಬಿಜೆಪಿ ಪಡೆದುಕೊಂಡಿದೆ. ಇನ್ನು ದ್ವಿತೀಯ ಸ್ಥಾನದಲ್ಲಿರೋದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ಸು ಒಟ್ಟು 99 ಸ್ಥಾನಗಳನ್ನು ಪಡ್ಕೊಂಡಿದೆ. 21.19 vote ಶೇರ್ನ ಪಡ್ಕೊಂಡಿದೆ. ಒಟ್ಟು 13,67,59,064 ಮತಗಳನ್ನು ಕಾಂಗ್ರೆಸ್ ಪಡ್ಕೊಂಡಿದೆ. ಇನ್ನು ಸಮಾಜವಾದಿ ಪಕ್ಷ SPU 37 ಸ್ಥಾನಗಳಲ್ಲಿ ಗೆದ್ದಿದೆ. 4.58% vote ಶೇರ್ನೊಂದಿಗೆ ಒಟ್ಟು 2,95,49,381 ಮತಗಳನ್ನು SP ಪಕ್ಷ ಗಳಿಸಿದೆ. ಇನ್ನು ಆಲ್ ಇಂಡಿಯಾ ತೃಣಮೂಲ್ ಕಾಂಗ್ರೆಸ್ AITC, ಈ AITCಯು 29 ಸ್ಥಾನಗಳಲ್ಲಿ ಗೆದ್ದಿದ್ದು 4.37% vote ಶೇರ್ನೊಂದಿಗೆ ಒಟ್ಟು 2,82,13,393 ಮತಗಳನ್ನು ಗಳಿಸಿದೆ. ಇನ್ನು ದ್ರಾವಿಡ ಮುನ್ನೇತ್ರ ಕಳಗಂ DMK ಪಕ್ಷವು 22 ಸ್ಥಾನಗಳಲ್ಲಿ ಜಯಿಸಿದ್ದು 1.82% vote ಶೇರ್ನೊಂದಿಗೆ ಒಟ್ಟು 1,17,54,710 ಓಟ್ಗಳನ್ನು ಪಡೆದುಕೊಂಡಿದೆ. ತೆಲುಗು ದೇಶಂ TDPಯು 16 ಸ್ಥಾನಗಳಲ್ಲಿ ಜಯಿಸಿದ್ದು 1.98% vote ಶೇರ್ನೊಂದಿಗೆ ಒಟ್ಟು 1,27,75,270 ಓಟ್ಗಳನ್ನು ಪಡೆದುಕೊಂಡಿದೆ. ಇನ್ನು JDU ಪಕ್ಷ 12 ಸ್ಥಾನಗಳಲ್ಲಿ ಜಯಿಸಿದ್ದು 1.25% vote ಶೇರ್ನೊಂದಿಗೆ ಒಟ್ಟು 80,39,663 ಓಟ್ಗಳನ್ನು ಪಡೆದುಕೊಂಡಿದೆ. ಶಿವಸೇನಾ ಉದ್ಧವ್ ಬಾಳಾ ಸಾಹೇಬ್ ಠಾಕ್ರೆ SHSUBT ಪಕ್ಷವು 9 ಸ್ಥಾನಗಳಲ್ಲಿ ಗೆದ್ದಿದ್ದು 1.48% vote ಶೇರ್ನೊಂದಿಗೆ ಒಟ್ಟು 95,67,779 ಓಟನ್ನು ಪಡೆದುಕೊಂಡಿದೆ. ಇನ್ನು Nationalist Congress Party Sharad Chandra Pawar NCP-SP ಪಕ್ಷವು 8 ಸ್ಥಾನಗಳನ್ನು ಗೆದ್ದಿದ್ದು 0.92% vote ಶೇರ್ನೊಂದಿಗೆ 59,21,162 ಓಟ್ಗಳನ್ನು ಪಡೆದುಕೊಂಡಿದೆ. ಇನ್ನು ಶಿವಸೇನಾ SHS ಪಕ್ಷವು 7 ಸ್ಥಾನಗಳಲ್ಲಿ ಗೆದ್ದಿದ್ದು 1.15% vote ಶೇರ್ನೊಂದಿಗೆ ಒಟ್ಟು 74,01,447 ಓಟ್ಗಳನ್ನು ಪಡೆದುಕೊಂಡಿದೆ. ಇನ್ನು ಲೋಕ ಜನಶಕ್ತಿ ಪಾರ್ಟಿ ರಾಮ್ ವಿಲಾಸ್ LJPRV ಪಕ್ಷವು 5 ಸ್ಥಾನಗಳಲ್ಲಿ ಗೆದ್ದಿದ್ದು 0.44% vote ಶೇರ್ನೊಂದಿಗೆ 28,10,250 ಓಟ್ಗಳನ್ನು ಪಡೆದುಕೊಂಡಿದೆ. ಇನ್ನು ಯುವಜನ ಶ್ರಮಿಕ ರೈತು ಕಾಂಗ್ರೆಸ್ ಪಾರ್ಟಿ YSRCP ಪಕ್ಷವು 4 ಸ್ಥಾನಗಳಲ್ಲಿ ಗೆದ್ದಿದ್ದು 2.06% vote ಶೇರ್ನೊಂದಿಗೆ ಒಟ್ಟು 1,33,16,039 ಓಟುಗಳನ್ನು ಪಡೆದುಕೊಂಡಿದೆ. ರಾಷ್ಟ್ರೀಯ ಜನತಾದಳ RJD ಪಕ್ಷವು 4 ಸ್ಥಾನಗಳಲ್ಲಿ ಗೆದ್ದಿದ್ದು 1.57% vote ಶೇರ್ನೊಂದಿಗೆ ಒಟ್ಟು 1,01,07,402 ಓಟುಗಳನ್ನು ಪಡೆದುಕೊಂಡಿದೆ. ಇನ್ನು Communist Party of India Marxist CPIM ಪಕ್ಷವು 4 ಸ್ಥಾನಗಳಲ್ಲಿ ಗೆದ್ದಿದ್ದು 1.76% vote ಶೇರ್ನೊಂದಿಗೆ ಒಟ್ಟು 1,13,42,553 ಓಟುಗಳನ್ನು ಪಡೆದುಕೊಂಡಿದೆ. Indian Union Muslim League IUML ಪಕ್ಷವು 3 ಸ್ಥಾನಗಳನ್ನು ಗೆದ್ದಿದ್ದು 0.27% vote ಶೇರ್ನೊಂದಿಗೆ ಒಟ್ಟು 17,16,186 ಓಟುಗಳನ್ನು ಪಡೆದುಕೊಂಡಿದೆ. ಆಮ್ ಆದ್ಮಿ ಪಾರ್ಟಿ ಆಪ್ ಪಕ್ಷವು 3 ಸ್ಥಾನಗಳಲ್ಲಿ ಗೆದ್ದಿದ್ದು 1.11% vote ಶೇರ್ನೊಂದಿಗೆ 71,47,800 ಓಟುಗಳನ್ನು ಪಡೆದುಕೊಂಡಿದೆ. ಇನ್ನು ಜಾರ್ಖಂಡ್ ಮುಕ್ತಿ ಮೋರ್ಚಾ JMM ಪಕ್ಷವು 3 ಸ್ಥಾನಗಳಲ್ಲಿ ಗೆದ್ದಿದ್ದು 0.41% vote ಶೇರ್ನೊಂದಿಗೆ 26,52,955 ಓಟುಗಳನ್ನು ಪಡೆದುಕೊಂಡಿದೆ. CPIM LL ಪಕ್ಷವು 2 ಸ್ಥಾನಗಳಲ್ಲಿ ಗೆದ್ದಿದ್ದು 0.27% vote ಶೇರ್ನೊಂದಿಗೆ 17,36,771 ಓಟುಗಳನ್ನು ಪಡೆದುಕೊಂಡಿದೆ. ಇನ್ನು ಜನತಾದಳ ಸೆಕ್ಯುಲರ್ JDS ಪಕ್ಷವು 2 ಸ್ಥಾನಗಳಲ್ಲಿ ಗೆದ್ದಿದ್ದು 0.34% vote ಶೇರ್ನೊಂದಿಗೆ 21,73,701 ಮತಗಳನ್ನು ಪಡೆದುಕೊಂಡಿದೆ. ಇನ್ನು Communist Party of India CPI ಪಕ್ಷವು 2 ಸ್ಥಾನಗಳನ್ನು ಗೆದ್ದಿದ್ದು 0.49% vote ಶೇರ್ನೊಂದಿಗೆ 31,57,184 ಮತಗಳನ್ನು ಪಡೆದುಕೊಂಡಿದೆ. ಇನ್ನು RLD ರಾಷ್ಟ್ರೀಯ ಲೋಕದಳ ಪಕ್ಷವು 2 ಸ್ಥಾನಗಳನ್ನು ಗೆದ್ದಿದ್ದು 8,93,460 ಮತಗಳನ್ನು ಪಡೆದುಕೊಂಡಿದೆ. Jammu and Kashmir National Conference ಪಕ್ಷವು 2 ಸ್ಥಾನಗಳನ್ನು ಗೆದ್ದಿದ್ದು 8,78,702 ಮತಗಳನ್ನು ಪಡೆದುಕೊಂಡಿದೆ. ಉಳಿದಂತೆ United People's Party Liberal UPPL 0.08%, AGP ಪಕ್ಷ 0.20% vote share, Kerala Congress KEC ಪಕ್ಷವು 0.04% vote share, National Congress Party 0.32% vote share, Voice of the People Party VOTPP ಪಕ್ಷವು 0.09% vote share, Zoram People's Movement ZPM ಪಕ್ಷವು 0.03% vote share, Shiromani Akali Dal SAD ಪಕ್ಷವು 0.28% vote share, Rashtriya Loktantrik Party RLTP ಪಕ್ಷವು 0.09% vote share, Sikkim Krantikari Morcha SKM ಪಕ್ಷವು 0.03% vote share, Apna Dal 0.13% vote share, AIMIM 0.22% vote share ಹಾಗೂ ಸ್ವತಂತ್ರ ಅಭ್ಯರ್ಥಿಗಳು 7.03% vote ಶೇರ್ನ ಪಡೆದುಕೊಂಡಿದ್ದಾರೆ. ಇದೇ ರೀತಿಯ ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ.